ಡೆಲ್ಲಿಲಿ ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನೀವು ಕೆಲಸ ಮಾಡಿರೋರು. ನಾನೊಂದ್ ಮಾತು ಕೇಳ್ತೀನಿ ಸಾಗರ್ ಖಂಡ್ರೆ ಅವರೇ, ಡಿಬೇಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಬನ್ನಿ. ಇವತ್ತು ನಾನು ಬಸವೇಶ್ವರ ಚೌಕಲ್ಲಿ ಇದ್ದೀನಿ. ನನ್ನ ಸಹೋದರಿ ಹೀರೆ ನೇಹಾ ಹಿರೇಮಠ ಅವರ ಕೊಲೆಯ ಬಗ್ಗೆ ನಾವು ಸ್ಪರ್ಧೆ ಮಾಡೋಣ, ಅದರ ಬಗ್ಗೆ ಡಿಬೇಟ್ ಮಾಡೋಣ. ನೀವೆಲ್ಲಿದ್ದೀರ ಬನ್ನಿ ಹಿರೇ ಸಾಗರ್ ಖಂಡ್ರೆ ಅವರೇ. ಕೇಳಿ, ಇವತ್ತೆಲ್ಲರೂ ನಾವು ಎಚ್ಚರ ವಹಿಸಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಿರುವ ಒಂದು ತಪ್ಪು, ಅದೇ ಒಂದು ತಪ್ಪಿನ ಒಂದು ಶಿಕ್ಷೆ ಇವರು ಬಂದ ಮೇಲೆ ಇಡೀ ಜಗತ್ತೇ ಹಿಂದುತ್ವವನ್ನು ಕೊಂದುಕೊಳ್ಳಬೇಕಾದರೆ ಸಿದ್ದರಾಮಯ್ಯನವರು ಬಂದು ಈ ಹಿಂದುತ್ವವನ್ನು ತುಳಿದಾಕುವಂತ ಕೆಲಸ ಯಾವ್ದಾದ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಮಾಡಿದಾಗ ಇಂಥ ಪ್ರಿಯ ಬಂದವರು ಮತ್ತೆ ಒದ್ದೇಳ್ತಾ ಇಲ್ಲಗೆ ನೀವನ್ನು ವಿಚಾರ ಮಾಡಿ. ಸಾವಾಗಿ ಮೂರು ದಿವಸ ಆದರೂ ಕೂಡ ಈಶ್ವರ್ ಖಂಡ್ರೆ ಅವರು, ಸಾಗರ್ ಖಂಡ್ರೆ ಅವರು ಅಪ್ಪ ಮಗ ಇನ್ನು ಇಲ್ಲಿ ತನಕ ತುಟಿ ಪುಟಿ ಕಂಡಿಲ್ಲ. ಯಾಕೆ ಗೊತ್ತಾ ನಿಮ್ಗೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಮೇಯರಂದು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅವರಿಗೆ ಬೇಕಾಗಿದ್ದು ಯಾರ ಓಟು? ಮುಸ್ಲಿಮರ ಓಟ್ ಬೇಕು. ಅವರ ಬಗ್ಗೆ ವಿರೋಧ ಮಾತಾಡಿದಾಗ ಇವ್ರಿಗೇನಾಗುತ್ತೆ? ವೋಟ್ ಬ್ಯಾಂಕ್ ಕಟ್ಟಾಗುತ್ತೆ. ಅದೇ ಯಾರಾದ್ರೂ ಒಬ್ಬ ಮುಸ್ಲಿಂ ಜನಾಂಗದ ಒಬ್ಬ ವ್ಯಕ್ತಿ ಯಾರಾದ್ರೂ ಸತ್ತಿದ್ರೆ ಇಲ್ಲಿಂದ ಸಿದ್ದರಾಮಯ್ಯ ತನಕ, ಸಿದ್ದರಾಮಯ್ಯಿಂದ ಡೆಲ್ಲಿ ತನಕ, ಡೆಲ್ಲಿಯಿಂದ ರಾಹುಲ್ ಗಾಂಧಿ ತನಕ ಚರ್ಚೆ ವಿಮರ್ಶೆ ಮಾಡಿ ಅದಕ್ಕೆ ನೂರಾರು ಸಾವಿರ ಕೋಟಿ ರೂಪಾಯಿಗಳನ್ನು ಹಾಳು ಮಾಡಿ ಇವರು ಚರ್ಚೆ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಖಂಡಿಸ್ತಾರೆ.